ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಸಾಯಿ ಎಂದರೆ ದೈವ, ಸಾಯಿ ಎಂದರೆ ಶಕ್ತಿ. ಆ ಶಕ್ತಿ ನಮಗೆ ಸಿಗಬೇಕಾದರೆ ಸಾಯಿಬಾಬಾರನ್ನು ಭಕ್ತಿಯಿಂದ ಸ್ಮರಿಸಬೇಕು. ನಮಗೆ ಯಾವುದೇ ಕೆಲಸ ಆಗಬೇಕಾದರೂ ಮೊದಲು ದೇವರಲ್ಲಿ ನಂಬಿಕೆ ಸಂಕಲ್ಪ ಮಾಡಿಕೊಳ್ಳಿ. ಆಮೇಲೆ ನಿಮಗೆ ಗೊತ್ತಾಗುತ್ತೆ ಸಾಯಿ ಶಕ್ತಿ ಏನಂತ. ನಾನಂತೂ ಸಾಯಿಬಾಬಾರನ್ನು ತುಂಬಾ ನಂಬಿದ್ದೇನೆ. ದೀಪದ ಲೀಲೆ. ಒಮ್ಮೆ ಶಿರಡಿಯ ಕೆಲವು ವ್ಯಾಪಾರಿಗಳು ಬಾಬಾ ಅವರ ಶಕ್ತಿಯನ್ನು ಪರೀಕ್ಷಿಸಲು ಪ್ರಯತ್ನಿಸಿದರು. ಅವರು ನೋಡುತ್ತಿದ್ದಂತೆ ಬಾಬಾ ದೀಪವನ್ನು ಬೆಳಗಿಸಲು ನೀರನ್ನು ಬಳಸಿದರು. ವ್ಯಾಪಾರಿಗಳು ಇದನ್ನು ಕಂಡು ನಿಶ್ಶಬ್ದರಾದರು ಮತ್ತು ಅವರ ಶಕ್ತಿಯನ್ನೇ ಪ್ರಶ್ನಿಸಲಾರದೆ ಭಕ್ತಿಯಿಂದ ಅವರ ಮುಂದೆ ಶರಣಾದರು. ಧುನಿ ಮತ್ತು ಅದ್ಭುತ ಔಷಧಿಯ ಶಕ್ತಿ. ಸಾಯಿಬಾಬಾರ ಹಟ್ಟಿಯ ಮುಂದೆ ಯಾವಾಗಲೂ ಧುನಿ ಉರಿಯುತ್ತಿರುತ್ತದೆ. ಆ ಧುನಿಯಲ್ಲಿನ ಭಸ್ಮವನ್ನು ಊದಿ ಎಂದು ಕರೆಯಲಾಗುತ್ತದೆ. ಅನೇಕ ರೋಗಗಳು ಮತ್ತು ಮದ್ದುಗಳಿಂದ ಗುಣವಾಗದ ನೋವುಗಳು ಬಾಬಾ ಅವರ ಊದಿಯ ಮೂಲಕ ವಾಸಿಯಾಗಿದೆ. ಬಾಬಾ ಅವರ ವಿಶ್ವರೂಪ ದರ್ಶನದಲ್ಲಿ ಬಾಬಾರವರು ರಾಜನಿಗೆ ರಾಮ, ಕೃಷ್ಣ, ಶಿವ, ದತ್ತಾತ್ರೇಯ ಮತ್ತು ಇನ್ನೂ ಹಲವಾರು ರೂಪಗಳು ಕಂಡವು. ತಕ್ಷಣ ರಾಜ ಅವರ ಕಾಲಿಗೆ ಬಿದ್ದು ಶರಣಾದರು. ಸಾಯಿಬಾಬಾರವರು ಎಂದಿಗೂ ಯಾರನ್ನೂ ಭಕ್ತಿಯಿಂದ ಹಸಿವಿನಿಂದ ಹೊರಹಾಕಲಿಲ್ಲ. ಅವರು ಪ್ರತಿದಿನ ಊಟವನ್ನು ತಯಾರಿಸುತ್ತಿದ್ದರು. ಅವರು ಊಟ ನಿಜವಾಗಲೂ ಭಕ್ಷಾನ ಭೋಜನವಾಗಿತ್ತು. ಸ್ನೇಹಿತರೆ, ನೀವು ಬಾಬಾರನ್ನು ಭಕ್ತಿಯಿಂದ ಸ್ಮರಿಸಿದರೆ ಸಕಲ ಇಷ್ಟಾರ್ಥಗಳು ಈಡೇರುತ್ತದೆ. ನೀವು ಬಾಬಾರ ಊದಿಯನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿ ನೋಡಿ, ನಿಮ್ಮ ದೇಹದಲ್ಲಿ ಮ್ಯಾಜಿಕಲ್ ಶುರುವಾಗುತ್ತದೆ. ಸಾಧ್ಯವಾದರೆ ಸಾಯಿ ಮಂದಿರಕ್ಕೆ ಭೇಟಿ ಕೊಡಿ. ನೀವು ಬಾಬಾರನ್ನು ಪೂಜಿಸಿದ್ದೇ ಆದರೆ ಅವರ ಕಣ್ಣುಗಳನ್ನು ನೋಡುತ್ತಾ ನಿಮ್ಮಲ್ಲಿರುವ ಸಮಸ್ಯೆಯನ್ನು ಹೇಳಿಕೊಳ್ಳಿ. ಸ್ನೇಹಿತರೆ, ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.